ಮರು ಎಣಿಕೆ ಸಾಧ್ಯ ಇಲ್ಲ ಸರ್.
ಹ್ಮ್
ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ ಆಮೇಲೆ ಮರು ಎಣಿಕೆ ಆಗತ್ತ, ಇನ್ನೇನಾಗುತ್ತೆ.
ಹಾ
ಸುಪ್ರೀಂ ಕೋರ್ಟ್ಗೆ ಅವ್ರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದ್ರಲ್ಲಿ ಎಲ್ಲ ತಿಳ್ ಅವ್ರು ತಿಳ್ಕೊತಾರೆ
ಹ್ಮ್ ಹ್ಮ್
ಅಲ್ವಾ?
ನಿಮ್ಮ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ ಮತ್ತೆ ಅಬ್ಜೆಕ್ಷನ್ಸ್ ಫೈಲ್ ಮಾಡಿದ್ದಾರೆ ಮಾಡ್ತಾರೆ.
ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್.
ಸರ್, ವೋಟ್ಸ್ ಏನಾದ್ರು ವೇರಿಯೇಷನ್ ಆಗಿದೆ
ವೋಟ್ಸ್ ವೇರಿಯೇಷನ್ಸ್ ಎಲ್ಲ E V E V M ಅಲ್ಲಿ ಆಗ್ಲಿಲ್ಲ.
ನೀವು ಅಬ್ಸರ್ವ್ ಮಾಡ್ದಂಗೆ?
ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು ಪೋಸ್ಟಲ್ ಬ್ಯಾಲೆಟ್ಸ್ ಅಲ್ಲಿ ಬಂತು, ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್.
ಪೋಸ್ಟಲ್ ಬ್ಯಾಲೆಟ್.
ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದೀನಿ ಸೆವೆಂಟೀನ್ ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ಓಟ್ ಬಿದ್ದೋಗುತ್ತೆ.
ಹ್ಮ್
ಇವ್ರು ಹೇಳಿದ್ದೆ ಹೌದು, ಒಬ್ಬೇ ವ್ಯಕ್ತಿಗೆ ಮಾಬ್ ವೋಟಿಂಗ್ ಆಗ್ಬಿಟ್ಟಿರುತ್ತೆ.
ಮಾಬೋಟ್ ಮಾಬೋಟಿಂಗ್.
ಅವಾಗ ಸಿಗ್ನೇಚರ್ಸ್ ನಾನ್ನೂರು ಇರುತ್ತೆ, ಓಟು ನಾನ್ನೂರ ಐವತ್ತು ಆಗ್ಬಿಟ್ಟಿರುತ್ತೆ. ಅದನ್ನ ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸ್ಬೋದು ಅಂತ ನಾನು ಕೇಳಿದೆ. ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಈಗ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು ಎಂ ಹ್ಮ್ ಟ್ವೆಂಟಿ ಫೋರ್ತ್ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ.
ಹ್ಮ್
ಹೋರಾಟ ಅಂದ್ರೆ ನಾನು ಎಮ್ ಎಲ್ ಎ ಆಗ್ಬೇಕು, ಇವ್ರನ್ನೆಲ್ಲ ಇದೆ ಈ ತರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು.
ಒಳಗಡೆ ಏನಾದ್ರು ಗೊಂದಲಗಳು ಸೃಷ್ಟಿ ಆಗ್ತದೆ.
ಸಣ್ಣ ಪಣ್ಣ ಸಣ್ಣ ಪುಟ್ಟ
ಹಿನ್ನಡೆ ಆಯ್ತು ಅಂತ ಅನ್ಸುತ್ತೆ.
ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ನಿಮ್ಮ ಡಿಮ್ಯಾಂಡ್ ಫುಲ್ಫಿಲ್ ಆಗಿಲ್ಲ.
ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗ್ಲಿಲ್ಲ, ಸ್ಟಿಲ್ ಡೌಟಲ್ಲಿ ಇದೆ. ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ.
ನಿಮ್ಮ ಇನ್ಮೇಲೆ ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ರು ಸರ್ ಶಾಸಕರು.
ಒಳ್ಳೇದು, ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ ಮಾತಾಡಿದ್ರೆ ಮಾತಾಡ್ಬೇಕಾಗತ್ತೆ ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳೋಣ ಅಲ್ವಾ?
ಎರಡೂವರೆ ವರ್ಷ ಮುಂಚೆ
ಗೆದ್ದಿದ್ರು ನಂಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ ಹೆಂಗೆ ಹೇಳಕ್ಕಾಗುತ್ತೆ ಅಲ್ವಾ? ಟಿಟ್ ಫಾರ್ ಟ್ಯಾಟ್ ನೀವು ನಾನು
ಇವತ್ತಲ್ಲ ನೀವು ಹೇಳ್ತೀವಿ, ಇವತ್ತಿಂದಲ್ಲ ರಿಸಲ್ಟ್, ಇವತ್ತಿನ ರಿಸಲ್ಟ್.
ಇವತ್ತು ಇವತ್ತು ಅವ್ರ ಗೌರವ ನೀವ್ ಹೇಳಿದ್ರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ
ಸನ್ಮಾನ್ಯ ಮಂಜ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ.
ಸನ್
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು
ಮಂಜುನಾಥ ಗೌಡ್ರು.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ ಬಗ್ಗೆನೂ ಗೌರವ ಇದೆ, ನಿಮ್ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ ಸರ್.
ಅಲ್ವಾ? ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ ನಗ್ತಾ ಇರ್ತೀನಿ, ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್, ಖುಷಿಯಾಗಿ ಇರ್ಬೇಕು.
ಈ ರಾಜಕೀಯ ನನ್ನ ಜೀವನ ಅಲ್ಲ ಅಲ್ವಾ?
ಹಾಂ ಹೌದು ಸರ್, ಖಂಡಿತ.
ಏನೋ ಕಳ್ಕೊಂಡಂಗೆ ಅದೆಲ್ಲ ನೀವು
ಆದರೂ ಎಲ್ಲೋ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್?
ಬೇಸರ ಇದ್ದ ಥರ ಇದೀನಿ ನಾನು. ಈಗ ಹೋಗ್ತೀನಿ ನೋಡಿ, ಊರು ಜನ ಹುಡುಗರೆಲ್ಲ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ಕೊಂಡು ಕೆಲ್ಸಗಳು ನಿಮ್ ಮುಂದೆ ಬರ್ತೀನಿ, ನಿಮ್ಗೂ ಒಂದಿಟ ಟೀ ಪಾರ್ಟಿ ಇಟ್ಕೊತೀನಿ, ನಿಮ್ಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ.
ಇಲ್ಲ ಸರ್. ಹಾಂ ಹಾಂ ಖಂಡಿತ.
ಅದೇನ ಕಾಣಿಸ್ತದ ಬೇಜಾರಂದ ನನ್ನಲ್ಲಿ?
ಇಲ್ಲ ಇಲ್ಲ ಕಾಣಿಸ್ತಾ ಇಲ್ಲ ಸರ್.
ಹಾ. ಕಾಣಿಸ್ತಾ?
ಬನ್ನಿ.